Hi friends, welcome to Kundapra Henmakla Lifestyle. ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೊಂದು ಮಸಾಲೆ ಪದಾರ್ಥದ ವಿಡಿಯೋ ತೋರ್ಸತ್ತು. ಅದು ಯಾವುದಂದರೆ ಜಾಯಿಕಾಯಿ. ನಿಮಗೆಲ್ಲ ಗೊತ್ತಿರತ್ತೆ ಜಾಯಿಕಾಯಿನ ಅಡುಗೆಗೆ ಯೂಸ್ ಮಾಡ್ತಾರೆ ಅಂತೇಳಿ. ಆದರೆ ಇದ್ರ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಇದರಿಂದ ತುಂಬ ಉಪಯೋಗ ಇತ್ತು. ಈಗ ನೀವು ಕಾಣ್ತಿದ್ರಿ ಅಲ್ಲ, ಇದೇ ಜಾಯಿಕಾಯಿ ಮರ. ಇದೇ ಕಾಯಿ ಕಣಿ ಹತ್ರ ಬಂತು ಕಣಿ. ಇದೇ ಕಾಯಿಯಿಂದ ನಾವು ಈಗ ಎಂತೆಲ್ಲ ಉಪಯೋಗ ಆತ್ ಅಂತ ಹೇಳಿ ಹೇಳ್ತೆ.
ರಾತ್ರಿ ಯಾರಿಗೆಲ್ಲ ನಿದ್ರೆ ಬತ್ತಿಲ್ಲ, ನಿದ್ರೆಹೀನತೆ ಸಮಸ್ಯೆ ಇದ್ದರೆ ಜಾಯಿಕಾಯಿ ಪುಡಿನ ಹಾಲಲ್ಲಿ ಹಾಕಿ ರಾತ್ರಿ ಮಲ್ಕೊಂಬ ಮುಂಚೆ ಕುಡಿದ್ರೆ ಒಳ್ಳೆ ನಿದ್ರೆ ಬತ್ತಂಬ್ರು. ಇದ್ರ ಜೊತೆಗೆ ಗ್ಯಾಸ್ಟ್ರಿಕ್, ಅಜೀರ್ಣ ಎಲ್ಲ ಸರಿ ಮಾಡುತ್ತೆ, ನೋವು ಕಮ್ಮಿ ಮಾಡುತ್ತೆ, ಉಸಿರಾಟ ಸಮಸ್ಯೆ ಗುಣ ಮಾಡುತ್ತೆ, ಚರ್ಮದ ಸಮಸ್ಯೆಗಳನ್ನು ಸರಿ ಮಾಡುತ್ತೆ, ರಕ್ತದಲ್ಲಿ ಇಪ್ಪುದ ಸಕ್ಕರೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟ ಸಹ ಇದು ಕಮ್ಮಿ ಮಾಡುತ್ತಂಬ್ರು.
ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋವು, ಗ್ಯಾಸ್ ಸಮಸ್ಯೆ, ಹಾಗೆ ನಿದ್ರೆ ಬತ್ತಿಲ್ಲ ಅಂದರೆ ಈ ಜಾಯಿಕಾಯಿನ ಸ್ವಲ್ಪ ತೇದಿ ತಿನ್ಸ್ಕಂಬ್ರು. ಇದನ್ನು ತಿನ್ಸೋದ್ರಿಂದ ಈ ಎಲ್ಲ ಸಮಸ್ಯೆಗೂ ಎಂತ ಪರಿಹಾರ ಸಿಕ್ಕತ್ತಂಬ್ರು. ಹಾಗೆ ಈ ಜಾಯಿಕಾಯಿ ಹಂಗೆ ಎರಡು ಭಾಗ ಇರುತ್ತೆ, ಒಂದು ಒಳಗಿಪ್ಪು ತಿರುಳು, ಇನ್ನೊಂದು ಅದ್ರ ಹೊರಗಿಪ್ಪು ಸಿಪ್ಪಿ. ಇವೆರಡಕ್ಕೂ ಮಾರುಕಟ್ಟೆಂಗೆ ಜಾಸ್ತಿ ರೇಟ್ ಇತ್ತು. ಇದ್ರ ಹೊರಗಿಪ್ಪು ಸಿಪ್ಪಿನ ಜಾಯಿ ಪತ್ರೆ ಅಂತೇಳಿ ಹೇಳ್ತಾರೆ, ಹಾಗೇನೆ ಆ ಕಾಯಿನ ಜಾಯಿಕಾಯಿ ಅಂತೇಳಿ ಹೇಳ್ತಾರೆ.
ಈಗ ಕಾಣಿ, ಇದನ್ನ ನಾವು ಒಡೆದು ತೋರ್ಸತ್ತ.
ಕಾಣಿ, ಇದೇ ಅದು ಹೊರಗಿನ ಸಿಪ್ಪಿ, ಹಾಗೇನೆ ಇದು ಕಾಯಿ.
ಇದನ್ನ ಒಣಸಕ್ಕೆ ಒಣಸಿ ಮಾರ್ತಾರಂತ ಅನ್ಸತ್ತೆ.
ಹೌದು, ಮತ್ತು ಇದ್ರಂಗಿತ್ತಲ್ಲ ಉಪ್ಪಿನಕಾಯಿ ಮಾಡ್ತಾರಂಬ್ರ, ಈ ಜಾಯಿಕಾಯಿದು ಉಪ್ಪಿನಕಾಯಿ ಮಾಡ್ತಾರೆ. ಹಾಗೇನೆ ಈ ಶಾಂಪುಗೆಲ್ಲ ಇದನ್ನು ಯೂಸ್ ಮಾಡ್ತಾರಂಬ್ರ, ಶಾಂಪು ಮಾಡೋಕೆ ಮತ್ತು ಈ ಪರ್ಫ್ಯೂಮ್ ಅದೆಲ್ಲ ತಯಾರು ಮಾಡೋಕ್ಕೂ ಸಹ ಇದನ್ನು ಉಪಯೋಗಿಸ್ತಾರಂಬ್ರ. ತುಂಬ ಪ್ರಯೋಜನ ಇತ್ತಿದು. ಮತ್ತು ಇದು ನಡುಕು ಹಂಗೆ ಹೆಚ್ಚು ಆರೈಕೆ ಎಲ್ಲ ಬೇಡ ಅಂತ ಅನ್ಸತ್ತೆ. ಮತ್ತು ಈ ಟೈಮಂಗೆ ಇದು ಜುಲೈ, ಜೂನ್ ಜುಲೈ ಈ ಟೈಮಂಗೆ ಅದು ಕಾಯಿ ಬಿಡೋ ಟೈಮ್ ಇದು. ಹಾಗೆ ಜಾಯಿ ಕಾಡ್ಗೆ ಅಂತಲೂ ಗೊತ್ತಿರುತ್ತೆ ನಿಮಗೆ, ಸಣ್ಣ ಮಕ್ಕಳಿಗೆಲ್ಲ ಜಾಯಿ ಕಾಡ್ಗೆ ಹಚ್ಚಿತ್ರ. ಆ ಜಾಯಿ ಕಾಡ್ಗಿನೂ ಇದ್ರಂಗೆ ಮಾಡೋದು. ಆದರೆ ಅದನ್ನ ಹೆಂಗೆ ಮಾಡೋದು ಅಂತೇಳಿ ನಮಗೂ ಗೊತ್ತಿಲ್ಲ. ಆದರೆ ತುಂಬ ಒಳ್ಳೇದು ಕಣ್ಣಿಗೆ ಆ ಜಾಯಿ ಕಾಡ್ಗೆ ಹಚ್ಚೋದ್ರಿಂದ ತುಂಬ ಒಳ್ಳೇದಂಬ್ರ. ಹಾಗಾಗಿ ಮಕ್ಕಳಿಗೆಲ್ಲರೂ ಜಾಯಿ ಕಾಡ್ಗಿನೇ ಹಚ್ಚೋದು, ಬೇರೆ ಕೆಮಿಕಲ್ ಹಾಕೋದು ಕಾಡ್ಗೆ ಎಲ್ಲ ಹಚ್ಚೋದಿಲ್ಲ.
ಕಾಣಿ, ಈಗ ನಾವು ಅದನ್ನು ಒಡಿತಿತ್ತು, ಒಂದು ನಮಗೆ ಅದು ಒಡೆದೇ ಸಿಕ್ಕಿತ್ತು, ಇದೊಂದು ಇಡೀ ಇತ್ತು. ಇದನ್ನು ನಾವು ಈಗ ಒಡೆದು ತೋರ್ಸೋದು ಕಾಣಿ.
ನಿಜ ಅದು ಕಾಯಿ ಬೆಳೆದ್ರ ಕೂಡಲೇ ಅದೇ ಹಿಂಗೆ ಭಾಗಾಯೇ ಕೆಳಗೆ ಬೀಳತ್ತೆ, ಒಂದೊಂದು ಸ್ವಲ್ಪ ಅರ್ಧ ಒಡೆದೇ ಇರುತ್ತೆ ಅದು ಕೆಳಗೆ ಬೀಳೋತ್ತಿಗೆ. ಆದರೆ ಅದು ಕೆಳಗೆ ಬಿದ್ದಾಗಳಿಕ್ಕೆ ಹಾಳತ್ತಂತೇಳಿ ಹೇಳಿ ಹೆಚ್ಚಿನವ್ರು ಎಂತ ಮಾಡ್ತಾರಂದರೆ ಮರದಿಂದನೇ ಕಾಯಿನ ಅದು ಒಡೆದೋಪ ಮೊದಲೇ ಕೊಯ್ತ್ರ ಆಗ್ಲಿಕ್ಕಂದ್ರೆ ಅದು ಎಂತ ಹಾಳತ್ತಿಲ್ಲ ಅನ್ಕಂಡು ಈ ಹೊರಗಿನ ಸಿಪ್ಪಿನ ಬೇರೆ ಒಣಸಿ ಹಾಗೆ ಕಾಯಿನೂ ಬೇರೆ ಒಣಸ್ತ್ರು. ಎರಡಕ್ಕೂ ಬೇರೆ ಬೇರೆ ರೇಟ್ ಇತ್ತು. ಒಳ್ಳೆ ಈ ಸಾಂಬಾರು ಪದಾರ್ಥಕ್ಕೆಲ್ಲ ನಿಮ್ಗೆ ಗೊತ್ತಿತ್ತಲ್ಲ ಒಳ್ಳೆ ರೇಟ್ ಇತ್ತು ಅಂತೇಳಿ ಹೇಳಿ. ಇದಕ್ಕೂ ಹಾಗೆ ಒಳ್ಳೆ, ಎರಡಕ್ಕೂ ಒಳ್ಳೆ ರೇಟ್ ಇತ್ತು, ಜಾಯಿಪತ್ರೆ ಜಾಯಿಕಾಯಿ ಎರಡಕ್ಕೂ.
ಕಣಿ ಹೆಂಗಿತ್ತು ಇದು ಅದ್ರ ಸಿಪ್ಪಿ, ಇದರಿಂದ ಉಪ್ಪಿನಕಾಯಿ ಮಾಡ್ತಾರೆ ಸಿಪ್ಪಿಂದ.
ಅದು ಹೊರಗಿನ ಸಿಪ್ಪಿನ.
ಹಾಂ, ಇದರಿಂದ ಅದು ಇವೆರಡು ಮಾರ್ಕೆಟೆಲ್ಲ ಸೇಲ್ ಮಾಡ್ತಾರೆ ಕಣಿ. ಇದೇ ಕಣಿ ಹೆಂಗಿತ್ತು, ಕೆಂಪು ಕಲರ್ ಇತ್ತು ಕಣಿ.
ಜಾಪತ್ರೆ.
ಜಾಪತ್ರೆ ಅಂತಾರೆ ಇದನ್ನು.
ಜಾಯಿಕಾಯ್ದು ಇಷ್ಟೆಲ್ಲ ಪ್ರಯೋಜನ ಇದ್ದರೂ ಸಹ ಹೆಚ್ಚು ತಿಂದ್ರಿದೆ ಅಂತ ಹೇಳಿದ್ರೆ ಅಮ್ಲ ಹತ್ತಂಬ್ರ. ಹಾಗಾಗಿ ಇದನ್ನು ಹಿತಮಿತಾಯಿ ಉಪಯೋಗಿಸಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವೀಡಿಯೋನ ನಾವು ಮುಗಿಸ್ತಿತ್ತು. ನಮ್ಮ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.